ಮರುಭೂಮಿಗಳ ಬಗ್ಗೆ ಡಿಸ್ಕಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ಲಿತ್ತೀವಿ. ಇಂಡಿಯಾದಾಗ ಎರಡು ಮರುಭೂಮಿಗಳು ಕಂಡು ಬರ್ಲಿತ್ತಾವ. ಸೊ ಎರಡು ಮರುಭೂಮಿಗಳನ್ನ ನಾನು ಮ್ಯಾಪ್ ಮೇಲೆ ತೋರ್ಸ್ಲಿಕ್ಕೆ ಟ್ರೈ ಮಾಡ್ತೇನೆ ಅಂತ, ಆಮೇಲೆ ಒಂದೊಂದಾಗಿ ಡಿಸ್ಕಸ್ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಟ್ರೈ ಮಾಡೋಣ, ಓಕೆನಾ? ನಡೀತದಲ್ಲ? ಎರಡು ಮರುಭೂಮಿಗಳು ಎಲ್ಲಿ ಕಾಣ್ಲಿತ್ತಾವ ಅಂತ ಹೇಳಿ. ಸೊ ಇದೇನಿದು? ಇದೇನು ಥಾರ್ ಮರುಭೂಮಿ, ಇದು ಲದ್ದಾಖ್ ಮರುಭೂಮಿ, ಓಕೆನಾ? ನಡೀತದೆ ಎಷ್ಟು? Full concentration. ನಮ್ ಕಡೆ ಒಂದು ಥಾರ್ ಮರುಭೂಮಿ ಅದ, ಇನ್ನೊಂದು ಲದ್ದಾಖ್ ಮರುಭೂಮಿ ಅದ. ಬಿ ವೆರಿ ಕೇರ್ಫುಲ್. ಈ ಥಾರ್ ಮತ್ತೆ ಲದ್ದಾಖ್ ಭೂಮಿ ಒಳಗ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಏನಾರ ಡಿಫರೆನ್ಸ್ ಐತಂದ್ರೆ ಇದು ಉಷ್ಣ ಮರುಭೂಮಿ, ಆಮೇಲೆ ಇಲ್ಲಿರ್ತಕ್ಕಂಥದ್ದು ಶೀತ ಮರುಭೂಮಿ. ಸೊ ನಾವು ಡೈರೆಕ್ಟ್ಲಿ ಏನ್ ಮಾಡೋಣ ಈ ಥಾರ್ ಮರುಭೂಮಿ ಬಗ್ಗೆ ಡಿಸ್ಕಸ್ ಮಾಡ್ಲಿಕ್ಕೆ ಟ್ರೈ ಮಾಡೋಣಂತ, ಆಮೇಲೆ ಲದ್ದಾಖ್ ಮರುಭೂಮಿ ಬರೋಮಂತ. ಲದ್ದಾಖ್ ಮರುಭೂಮಿ ಬಗ್ಗೆ ಒಂದ್ ಎರಡ್ ಮೂರ್ ಪಾಯಿಂಟ್ಸ್ ಅಷ್ಟೇ ಗೊತ್ತಿರ್ಬೇಕು. ಆಮೇಲೆ ಥಾರ್ ಮರುಭೂಮಿ ಬಗ್ಗೆ ಸ್ವಲ್ಪ ಜಾಗ್ರಫಿ ಗೊತ್ತಿದ್ರೆ ಮುಗಿದೋಯ್ತು. ಅಂಡರ್ಸ್ಟ್ಯಾಂಡಿಂಗ್? Okay, full concentration. ನೋಡ್ರಿ, ಈ ಪೂರ್ತಿ ಪ್ರದೇಶವನ್ನ ನಾವು ಥಾರ್ ಮರುಭೂಮಿ ಅಂತ ಕರಿಬಹುದು. ಫಸ್ಟ್ ಆಫ್ ಆಲ್ ಮ್ಯಾಪ್ ಅಂತೂ ಗೊತ್ತಾತ ನಮಗ, ಮ್ಯಾಪ್ ಅಂತೂ ಗೊತ್ತಾತ. ನಾವು ರಚನೆ ನೋಡ್ಬೇಕಲ್ಲ ಈಗ. ರಚನೆ ಥಾರ್ ಮರುಭೂಮಿ ಈ ತರ ಐತೆ ಅನ್ಕೊಳ್ರಿ. ನಾ ರಚನೆ ತೋರ್ಸ್ಲಿಕ್ಕೆ ಟ್ರೈ ಮಾಡ್ಲಿತೀನಿ ಈಗ. ರಚನೆ ನೀವ್ ಹೇಳ್ರಿ ಲಘು ಲಘು, ಹೆಂಗ್ ರಚನೆಗೊಂಡಿ ಗೊಂಡಿರ್ತಕ್ಕಂಥ ಮರುಭೂಮಿ ಇದು, ಯಾವ ತರ ರಚನೆಗೊಂಡದ ಹೇಳ್ರಿ ನಮ್ಮ, ಯಾವ ತರ ರಚನೆಗೊಂಡದ? ಹಾ, ನಾವ್ ಮಾತಾಡ್ರಿ, ಯಾವ ಅಕ್ಷಾಂಶ ಬಹಳಷ್ಟು ಕ್ಲೋಸ್ ಆಗಿರ್ಬೋದು ಇದಕ್ಕೆ? ಮೂವತ್ತು ಡಿಗ್ರಿ, ಮೂವತ್ತು ಡಿಗ್ರಿ. ಅದ್ರ ಸಂಬಂಧ ನಾ ಏನಾದ್ರೂ ಇಲ್ಲೇ ಒಂದ್ ಲ್ಯಾಟಿಟ್ಯೂಡ್ ಡ್ರಾ ಮಾಡೋದಿದ್ರೆ ಈ ತರ ಡ್ರಾ ಮಾಡ್ಕೊಂಡ್ತೇನೆ, ಓಕೆನಾ? ಸೊ ಲ್ಯಾಟಿಟ್ಯೂಡ್ ಡ್ರಾ ಮಾಡಿ ನೋಡ್ರಿ, ಇದಕ್ಕೆ ನಾ ಏನಂತ ಕರೀತೀನಿ? ಮೂವತ್ತು ಡಿಗ್ರಿ. ಏನಂತ ಕರೀತೀನಿ? ಮೂವತ್ತು ಡಿಗ್ರಿ ಉತ್ತರ ಅಕ್ಷಾಂಶ ಅಂತ ಕರೀತೀನಿ, ಓಕೆನಾ? ಸೊ ಈ ಮೂವತ್ತು ಡಿಗ್ರಿ ಉತ್ತರ ಅಕ್ಷಾಂಶದ ಕಡೆಗೆ, ಮೂವತ್ತು ಡಿಗ್ರಿ ಉತ್ತರ ಅಕ್ಷಾಂಶದ ಕಡೆಗೆ ಅಧಿಕ ಒತ್ತಡ ಪಟ್ಟಿ ಇರ್ತದ ಅಥವಾ ಕಡಿಮೆ ಒತ್ತಡ ಪಟ್ಟಿ ಇರ್ತದ? ಅಧಿಕ ಒತ್ತಡ ಇರ್ತದೆ ಸರ್, ಅಧಿಕ ಒತ್ತಡ. ಅಧಿಕ ಒತ್ತಡ ಇರ್ತಕ್ಕಂಥ ಪ್ರದೇಶದಲ್ಲಿ ಮಾರುತಗಳು ಮೇಲ್ಮುಖವಾಗಿ ಚಲನೆ ಚಲನೆ ಮಾಡ್ತಿರ್ತಾವ ಅಥವಾ ಕೆಳಮುಖವಾಗಿ ಚಲನೆ ಮಾಡ್ತಿರ್ತಾವ? ಹೆಂಗ್ ಚಲನೆ ಮಾಡ್ತಿರ್ತಾವ? ಮೇಲ್ಮುಖ, ಮೇಲ್ಮುಖ ಇಲ್ಲ ಮೇಲ್ಮುಖ, ಯಾರೋ ಮೇಲ್ಮುಖ ಅಂದ್ರೆ ಇಲ್ಲಿ. ಓಕೆ, ಸೊ ಮಾರುತಗಳು ಈ ತರ ಚಲನೆ ಮಾಡ್ತಿರ್ತಾವ ಕೆಳಮುಖವಾಗಿ. ಆದ್ದರಿಂದ ಇಲ್ಲಿ ಯಾವುದೇ ರೀತಿಯ ಮೋಡಗಳ ರಚನೆ ಆಗುವಂತ ಸಾಧ್ಯತೆ ಇಲ್ಲ. ಅದರ ಸಂಬಂಧ ಮೋಡಗಳು ಕಂಡು ಬರುವುದಿಲ್ಲ ಅಂತ ಹೇಳ್ತೇನೆ. ಮೋಡಗಳು ರಚನೆಯಾಗುವುದಿಲ್ಲ ಅಂತ ಬರೀತೀನಿ. ಮೋಡಗಳು ರಚನೆಯಾಗುವುದಿಲ್ಲ. ಒಂದಂತೂ ರೀಸನ್ ಗೊತ್ತಾತ್ ಸರ್, ಒಂದ್ ರೀಸನ್ ಗೊತ್ತಾತ್. ಇನ್ನೊಂದೇ ಫುಲ್ ಕಾನ್ಸಂಟ್ರೇಷನ್. ಇದೇ ಪ್ರದೇಶದಲ್ಲಿ if you further concentrate, ಇದೇ ಪ್ರದೇಶದಲ್ಲಿ ನಾವೇನ್ ನೋಡ್ತೇವೆ ಅಂದ್ರೆ ಒಂದು ಪರ್ವತವನ್ನು ನೋಡ್ತೇವೆ ಇಲ್ಲಿ ಈ ತರ. ಯಾವ ಪರ್ವತ ಇರ್ಬೋದು? ಯಾವ ಪರ್ವತ? Very good. So Aravalli ಪರ್ವತ ಐತಂದ್ರೆ ಬಿ ವೆರಿ ಗುಡ್. ಇಲ್ಲಿ ಅರಾವಳಿ ಅಂತ ಬರ್ತೇನೆ. ಅರಾವಳಿ ಪರ್ವತಗಳು, ಅರಾವಳಿ ಪರ್ವತಗಳು ಆ ನಮ್ಮ ಭಾರತಕ್ಕೆ ಎಲ್ಲದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಮಾನ್ಸೂನ್ ಮಾರುತಗಳು ಏನ್ ಬರ್ತಾವಲ್ಲ, ಆ ಮಾನ್ಸೂನ್ ಮಾರುತಗಳಿಗೆ ಸಮಾನಾಂತರವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಪರ್ವತಗಳು. ಫಾರ್ ಎಕ್ಸಾಂಪಲ್ ನೋಡ್ರಿ, ಈ ಕಡೆಯಿಂದ ಮಾನ್ಸೂನ್ ಮಾರುತಗಳು ಬರ್ತಿರ್ತಾವ, ಆ ಕಡೆಯಿಂದ ಈ ಕಡೆಯಿಂದ ಹಿಂಗ ಬರ್ತಿರ್ತಾವಲ್ಲ ಸರ್. ಈ ಮಾನ್ಸೂನ್ ಮಾರುತಗಳು ಮತ್ತು ಅರಾವಳಿ ಪರ್ವತ ಹೆಂಗೈತಿ ನೋಡ್ರಿ, ಸಮಾನಾಂತರವಾಗಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಐತಿ. ಓಕೆ, ಈ ಮಾನ್ಸೂನ್ ಮಾರುತಗಳು ಕಂಟಿನ್ಯೂಸ್ಲಿ ಈ ತರ ಹೊಂಟಿರ್ತಾವ, ಮಾನ್ಸೂನ್ ಮಾರುತಗಳು ಈ ತರ ಹೊಂಟಿರ್ತಾವ. ಆದ್ರೆ ಯಾವುದೇ ರೀತಿಯ ಪರ್ವತಗಳು ಅಥವಾ ಬ್ಯಾರಿಯರ್ಸ್ಗಳು ಆ ಮಾನ್ಸೂನ್ ಮಾರುತಗಳನ್ನ ಜಾಸ್ತಿ ಪ್ರಮಾಣದಲ್ಲಿ ತಡೆ ಹಿಡಿಯಂಗಿಲ್ಲ. ಅರ್ಥ ಆಯ್ತಾ ಇಲ್ಲ? ಒಂದ್ ವೇಳೆ ಮಾರುತಗಳು ಹಿಂಗ್ ಬರ್ಲಿತ್ತ ಅನ್ಕೊಟ್ರಿ, ಮಾರುತಗಳು ಹಿಂಗ್ ಪರ್ವತ ಹೆಂಗೈತಿ ಹಿಂಗ, ಮಾರುತಗಳು ಹಿಂಗ್ ಬರ್ಲಿತ್ತ ಅನ್ಕೊಟ್ರಿ, ಇದರಿಂದಾಗಿ ಈ ಕಡೆ ಮತ್ತೆ ಈ ಕಡೆ ಹೋಗ್ಬಿಡ್ತಾವ. ಅಂಡರ್ಸ್ಟ್ಯಾಂಡಿಂಗ್? ಅದೇ ಮಾರುತ ಒಂದ್ ವೇಳೆ ಪರ್ವತ ಈ ತರ ಇತ್ತು, ಮಾರುತಗಳು ಈ ಕಡೆಯಿಂದ ಬರ್ಲಿತ್ತ ಅನ್ಕೊಟ್ರಿ, ವಿಚಾರ ಮಾಡ್ರಿ, ಪರ್ವತ ಈ ತರ ಇತ್ತು, ಮಾರುತಗಳು ಈ ತರ ಬರ್ಲಿತ್ತ ಅಂದ್ರೆ ಡೆಫಿನೆಟ್ಲಿ ಎಲ್ಲಾ ತೇವಾಂಶನ ಅಲ್ಲೇ ತಡೆಯುವಂತ ಚಾನ್ಸಸ್ ಜಾಸ್ತಿ ಇರ್ತದೆ. ಅಂಡರ್ಸ್ಟ್ಯಾಂಡಿಂಗ್? ಅದ್ರ ಸಂಬಂಧ ಅರಾವಳಿ ಪರ್ವತಗಳು ಅರಾವಳಿ ಪರ್ವತಗಳು ನಮ್ಮ ನೈಋತ್ಯ ಮಾನ್ಸೂನ್ ಮಾರುತಗಳಿಗೆ, ನೈಋತ್ಯ ಮಾನ್ಸೂನ್ ಮಾರುತಗಳಿಗೆ ಸಮಾನಾಂತರವಾಗಿವೆ ಅಂದಂಗ ಅರ್ಥ. ಓಕೆನಾ? ಯಾಕಂದ್ರೆ ಇಲ್ಲಿ ಸಮಾನಾಂತರ ಅಂತ ಬರ್ದೆ ನೋಡ್ರಿ, ಸಮಾನಾಂತರವಾಗಿ ಹಮ್ಮಿಕೊಂಡಿವೆ ಅಂತ ಬರ್ದೆ, ಹಮ್ಮಿಕೊಂಡಿವೆ. Are you understanding? ಸಮಾನಾಂತರವಾಗಿ ಹಮ್ಮಿಕೊಂಡಿವೆ. ಅದರ ಸಂಬಂಧ ಜಾಸ್ತಿ ಪ್ರಮಾಣದಲ್ಲಿ ಇಲ್ಲಿ ಓರೋಗ್ರಫಿಕ್ ರೈನ್ಫಾಲ್ ಬರಂಗಿಲ್ಲ. ಓರೋಗ್ರಫಿಕ್ ಅಂದ್ರೆ ಪರ್ವತದ ಮಳೆನೂ ಉಂಟಾಗಂಗಿಲ್ಲ. ಸೊ ಅಂದ್ರೆ ಮಳೆನೇ ಉಂಟಾಗ್ಲಿಲ್ಲ ಅಂದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಇಲ್ಲಿ ಏನಾಗ್ತಿರ್ಬೇಕು, ಮಳೆ ಪ್ರಮಾಣ ಕಡಿಮೆ ಆಗ್ಬಿಟ್ಟಿರ್ಬೇಕು. ಓಕೆನಾ? ಅದ್ರ ಸಂಬಂಧ ಮಳೆಯ ಪ್ರಮಾಣ ಎಷ್ಟು ಕಂಡು ಬರ್ತಿರ್ತದೆ ಇಲ್ಲಿ? ಸೊ ಮಳೆಯ ಪ್ರಮಾಣ ಮಳೆಯ ಪ್ರಮಾಣ ಎಷ್ಟು ಕಂಡು ಬರ್ತದ ಅಂದ್ರೆ ಲೆಸ್ ದನ್ ಥರ್ಟಿ ಸೆಂಟಿಮೀಟರ್ಸ್ ಕಂಡು ಬರ್ತಿರ್ತದ. Less than thirty centimetres, less than thirty centimetres ಅಷ್ಟು ಕಂಡು ಬರ್ತಿರುತ್ತೆ ಮಳೆ ಪ್ರಮಾಣ. Are you understanding? Less than thirty centimetres ಮಳೆಯ ಪ್ರಮಾಣ ಎಲ್ಲಿ ಕಂಡು ಬರ್ತದ? ಆ ಎಲ್ಲಾ ಪ್ರದೇಶಗಳಲ್ಲಿ ಏನ್ ಗಿಡ ಗಿಡ ಮತ್ತು ಮರಗಳಿರ್ತಾವ, ಆ ಗಿಡ ಮರಗಳಿಗೆ ಯಾವುದೇ ರೀತಿಯ ಮಣ್ಣಿನ ತೇವಾಂಶನೇ ಸಿಗಂಗಿಲ್ಲ ಅನ್ಕೊಳ್ರಿ ಅವಕ್ಕ. Isn't it simple? ಇವಾಗ ಮಳೆ ಬರ್ಬೇಕು, ಆ ಮಣ್ಣೊಳಗ ಆ ಮಳೆ ನೀರು ನಿಂತಿರ್ಬೇಕು, ಅವಾಗ ತೇವಾಂಶದ ಪ್ರಮಾಣ ಸ್ವಲ್ಪ ಜಾಸ್ತಿ ಇರ್ತದ. I understanding? ಒಂದ್ ವೇಳೆ ಸರ್ ತೇವಾಂಶದ ಪ್ರಮಾಣನ ಕಡಿಮೆ ಇತ್ತಂದ್ರೆ ಅಲ್ಲಿರ್ತಕ್ಕಂಥ ಗಿಡಗಳು ಮತ್ತು ಮರಗಳು ಬೆಳೆಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ ಸರ್. ಆದ್ದರಿಂದ ಮರುಭೂಮಿಗಳಿಗೆ ಒಂದು ಡೆಫಿನೇಷನ್ ಕೊಡಬಹುದು ಆರಾಮ್ಸೆ. ಮರುಭೂಮಿಗಳು ಯಾವುದೇ ಪ್ರದೇಶ ಆಗಿರ್ಲಿ, ಯಾವುದೇ ಪ್ರದೇಶ ಆಗಿರ್ಲಿ, ಆ ಪ್ರದೇಶಗಳ ಮೇಲೆ ಗಿಡ ಮರಗಳಿಗೆ ಅಥವಾ ಸಸ್ಯಗಳಿಗೆ ಬೆಳೆಯುವಂತಹ ಯಾವುದೇ ಪರಿಸರ ಉಂಟಾಗಿರ್ಬಾರ್ದು. ಅಂತ ಪ್ರದೇಶಗಳಿಗೆ ನಾವು ಏನಂತ ಕರಿತೀವಿ ಅಂದ್ರೆ ಮರುಭೂಮಿ ಅಂತ ಕರಿತೀವಿ. ಅರ್ಥ ಆತಲ್ಲ? ಅಂದ್ರೆ ಗಿಡ ಮರಗಳು ಬೆಳೆಯುವಂತ ಯಾವುದೇ ಸೂಕ್ತವಾದ ಪರಿಸರ ಅಲ್ಲಿ ರಚನೆಗೊಂಡಿರ್ಬಾರ್ದು.
ಅಂತ ಪ್ರದೇಶಗಳಿಗೆ ಮರುಭೂಮಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಥಾರ್ ಮರುಭೂಮಿಯಲ್ಲಿ ನೋಡ್ಲಿತ್ತೀರಿ ನೀವು ಸರ್, ಮಣ್ಣಿನ ರಚನೆ ಐತಿಲ್ಲ. ಈಗ ಸಸ್ಯಗಳಿಗೆ ಬೆಳಿಲಿಕ್ಕೆ ಏನ್ ಬೇಕು ಹೇಳ್ರಿ? ಅತ್ಯಂತ ಪ್ರಮುಖವಾಗಿ ಮಣ್ಣು ಬೇಕು, ಮಣ್ಣು ಸಾಯಿಲ್ ಬೇಕು. ಸಾಯಿಲ್ ಒಳಗ ನ್ಯೂಟ್ರಿಯೆಂಟ್ಸ್ ಇರ್ಬೇಕು. ಯಾವ ಸಾಯಿಲ್ ಒಳಗ ನ್ಯೂಟ್ರಿಯೆಂಟ್ಸ್ ಇರಂಗಿಲ್ಲ ಹೇಳ್ರಿ, ಎಲ್ಲದ್ರೊಳಗ ಇರ್ತಾವ. ಅಂಡರ್ಸ್ಟ್ಯಾಂಡಿಂಗ್? ಸೊ ಸಾಯಿಲ್ ಅಂತೂ ಇರ್ಬೇಕು. ಅದ್ರ ಜೊತೆಗೆ ಮಳೆಯ ಪ್ರಮಾಣ, ಮಣ್ಣಿನ ತೇವಾಂಶ ಇರ್ಬೇಕು, ಮಳೆಯ ಪ್ರಮಾಣ ಜಾಸ್ತಿ ಇರ್ಬೇಕು. ಇಲ್ಲಿ ಮಟ್ಟ ಕ್ಲಿಯರ್ ಅದ? ಸೊ ಮಣ್ಣು ಮತ್ತು ನೀರಿದ್ರೆ ಮಣ್ಣು ಮತ್ತು ನೀರಿದ್ರೆ ವಿಚಾರ ಮಾಡ್ರಿ, ಸಸ್ಯಗಳು ಆರಾಮ್ಸೆ ಬೆಳೀತಿರ್ತಾವ. ಅರ್ಥ ಆಗ್ತಾ ಇಲ್ಲ? ಇಲ್ಲಿ ಮಟ್ಟ ಕ್ಲಿಯರ್ ಅದ ಸರ್? ಇಲ್ಲಿ ಮಣ್ಣು ಐತಿ ಸರ್, ಇಲ್ಲೇ ಥಾರ್ ಮರುಭೂಮಿದಾಗ ಮಣ್ಣು ಐತಿ, ಆದ್ರೆ ನೀರೇ ಇಲ್ಲ. Isn't it simple? ನೀರಿರ್ಲಿಲ್ಲ ಅಂದ್ರೆ ಆ ಪ್ರದೇಶದಲ್ಲಿ ಸಸ್ಯಗಳಿಗೆ ಬೇಕಾಗ್ತಿರ್ತಕ್ಕಂಥ ಸೂಕ್ತವಾದ ಪರಿಸರ ಇಲ್ಲ ಅನ್ನಂಗ ಅರ್ಥ. ಇಲ್ಲ ಅಂದ್ರೆ ಏನಾಗ್ಬಿಡ್ತದ? ಅದು ಮರುಭೂಮಿ ಆಗ್ಬಿಡುತ್ತ ಸರ್. ಇದು ಉಷ್ಣವಲಯಕ್ಕೆ ಅತ್ಯಂತ ಹತ್ತಿರದಲ್ಲಿ ಇರತಕ್ಕಂಥ ಕಾರಣದಿಂದ ಇದ್ರ ಉಷ್ಣಾಂಶ ಜಾಸ್ತಿ ಇರ್ತದ. ಆದ್ದರಿಂದ ಇದಕ್ಕೆ ನಾವು ಉಷ್ಣ ಮರುಭೂಮಿ ಅಂತಾನೂ ಕರಿಬೋದು. ಅರ್ಥ ಆಗ್ತಾ ಇಲ್ಲ? ಸೊ ಉಷ್ಣ ಮರುಭೂಮಿ ಅಂತ ಕರೀಲೆ ಥಾರಿಗೆ, ಥಾರ್ ಮರುಭೂಮಿಗೆ ನಾ ಏನಂತ ಕರೀಲಿಕ್ಕೆ ಅಂದ್ರೆ ಥಾರ್ is equal to ಉಷ್ಣ ಮರುಭೂಮಿ. ಇದೇನ್ ಮಾಡ್ತದ? ಮಳೆ ಪ್ರಮಾಣ ಕಡಿಮೆ ಇರ್ತಕ್ಕಂಥ ಕಾರಣದಿಂದ ಸಸ್ಯಗಳ ಬೆಳವಣಿಗೆಗೆ ಸೂಕ್ತವಾದ ಪರಿಸರ ಕಂಡು ಬರಲಿಲ್ಲ ಅಂತ ಪ್ರದೇಶಗಳನ್ನು ನಾವು ಡೆಸರ್ಟ್ಸ್ ಅಥವಾ ಮರುಭೂಮಿ ಅಂತ ಕರೀತೀವಿ. ಸರಿಯಾಗಿ ಕೂತ್ಕೊಡ್ರಿ ನೋಡ್ರಿ, ಸಸ್ಯಗಳ ಬೆಳವಣಿಗೆಗೆ ಸೂಕ್ತವಾದ ಪರಿಸರ ಕಂಡು ಬಂದು ಬರುವುದಿಲ್ಲ ಅಂದ್ಕೊಳ್ಳೇನೆ ಅದಕ್ಕೆ ನಾವೇನಂತ ಕರಿತೀವಿ? ಡೆಸರ್ಟ್ಸ್ ಅಂತ ಕರಿತೀವಿ. ಈಗ ಡೆಸರ್ಟ್ಸ್ ಅಂತ ಗೊತ್ತಾತ ಇಲ್ಲೈತೆ. ಈ ಡೆಸರ್ಟ್ಸ್ ಯಾವ್ದ್ರಿಂದ ಅವ್ರು ತಗೊಂಡಿರ್ತಕ್ಕಂಥದ್ದು ಅನ್ನೋ ಗೊತ್ತಾಗ್ತದೆ ನಮಗೆ. ಫುಲ್ ಕಾನ್ಸಂಟ್ರೇಷನ್. ಇಲ್ಲಿ ಆಲ್ರೆಡಿ ಇಲ್ಲೊಂದು ಜೌಗು ಪ್ರದೇಶ ಐತಿ ಗೊತ್ತಾ? ಯಾವ ಜೌಗು ಪ್ರದೇಶ ಇದು? ಏನಂತಾರೆ ಇದಕ್ಕ? ರನ್ ಆಫ್ ಕಚ್ ನಡೀತದ. ಯಾವ ಪರ್ವತ ಇದು? ಯಾವ್ದು? Very good. Aravalli ಆದ ನಂತರ ಎಕ್ಸಾಕ್ಟ್ಲಿ ಇಲ್ಲಿ ಮೇಲ್ಗಡೆ ಮತ್ತೊಂದು ನದಿ ಕಂಡು ಬರ್ತಿರ್ತಾ ಈ ತರ. ಯಾವ ನದಿ ಇರ್ಬೋದು? ಯಾವ ನದಿ? ಯಾವ ನದಿ ಇರ್ಬೋದು ವಿಚಾರ ಮಾಡಿ. ಆಮೇಲೆ ಇಲ್ಲಿಂದ ಇನ್ನೊಂದು ನದಿ ಬರ್ತಿರ್ತ ಇದು ಯಾವ್ದಿದು? ಸೊ ಸಿಂಧು ನದಿ ಇಲ್ಲದ ಯಾವ ನದಿ ಇರ್ಬೋದು ಇದು? ಸಟ್ಲಜ್ ನದಿ ಸರ್ ಇದು, Sutlej. Are you understanding? So ನೋಡ್ರಿ, ಈ ಥಾರ್ ಮರುಭೂಮಿ ಅನ್ನೋದು ನಾಲ್ಕು ಪ್ರಾಕೃತಿಕ ವಿಭಾಗಗಳಿಂದ ಆವೃತಗೊಂಡಿರ್ತಕ್ಕಂಥದ್ದು. ಉತ್ತರದಲ್ಲಿ ಯಾವ್ದೈತಿ? ಉತ್ತರದಲ್ಲಿ ಯಾವ್ದು? ಸಟ್ಲಜ್ ನದಿ ಸರ್, ಸಟ್ಲಜ್. ದಕ್ಷಿಣದಲ್ಲಿ ಏನೈತಿ? Rann of Kutch. Understanding? ಪೂರ್ವದಲ್ಲಿ ಏನೈತಿ? ಪೂರ್ವದಲ್ಲಿ ಯಾವ್ದ? ಅರಾವಳಿ ಸರ್, ಅರಾವಳಿ, ಅರಾವಳಿ ಪರ್ವತಗಳು. ಪಶ್ಚಿಮದಲ್ಲಿ ಏನಿದೆ? Very good. ಪಶ್ಚಿಮದಲ್ಲಿ ಸಿಂಧು ನದಿ ಕಂಡು ಬರ್ತಕ್ಕಂಥದ್ದು, ಸಿಂಧು. ಇಲ್ಲಿ ಮಟ್ಟ ಕ್ಲಿಯರ್ ಅದ? ಅರ್ಥ ಆಗ್ತಾ ಇಲ್ಲ? ಸೇಮ್ ಟು ಸೇಮ್ ಅದೇ ಐತಿ. ಜಾಗ್ರಫಿ ಗೊತ್ತಾತ ನಮಗ? ವೆರಿ ಗುಡ್, ಜಾಗ್ರಫಿ ಗೊತ್ತಾತ ಸರ್ ಈಗ. ಓಕೆ ಸರ್, ಇವಾಗ ಇದೇ ಒಂದು ಪರ್ವ, ಇದೇ ಒಂದು ಮರುಭೂಮಿಯನ್ನ ಬೇರೆ ಬೇರೆ ಹೆಸರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕರಿತಿರ್ತಾರೆ, ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕರಿತಿರ್ತಾರ. ಆ ಆ ಒಂದು ಹೆಸರುಗಳನ್ನ ನೋಡ್ಲಿಕ್ಕೆ ಕ್ರಮವನ್ನು ನಾವು ಸಮಾನಾರ್ಥಕಗಳಂತ ಬರಿತೀವಿ. ಸಮಾನಾರ್ಥಕಗಳು.
ಓಕೆ, ಸಮಾನಾರ್ಥಕಗಳಂತ ಬರ್ತೇನೆ. ಇದನ್ನ ಇಂಟರ್ನ್ಯಾಷನಲ್ ಏನಂತ ಕರೀತಾರೆ ನೋಡ್ರಿ, ಇಂಟರ್ನ್ಯಾಷನಲ್ ಇಂಟರ್ನ್ಯಾಷನಲ್ ಏನಂತ ಕರೀತಾರ? Great Indian Desert. Are you understanding? ಎರಡನೇ ದಿನ ಬರಲ್ಲ ನಾನು, ಪಾಕಿಸ್ತಾನದಾಗ ಬರಲ್ಲ, ಪಾಕಿಸ್ತಾನದಾಗ ಪಾಕಿಸ್ತಾನದಾಗ ಏನಂತ ಕರೀತಾರೆ ಇದಕ್ಕ? ಪಾಕಿಸ್ತಾನದಾಗ ಚೋಳಿಸ್ತಾನ್ ಅಂತ ಕರೀತಾರೆ. ಚೋಳಿಸ್ತಾನ್, ಚೋಳಿಸ್ತಾನ್ ಆಯ್ತಾ? ಮೂರನೇ ನೋಡ್ರಿ, ಇದನ್ನ ಆ ಇಂಡಿಯಾದಾಗ ಏನಂತ ಕರೀತಾರೆ ಹೇಳ್ರಿ? ಇಂಡಿಯಾದಾಗ ಇಂಡಿಯಾದಾಗ ಥಾರ್ ಅಂತ ಕರೀತಾರೆ. ಥಾರ್ ನೋಡ್ರಿ, ಅದು ಅಖಂಡ ಭಾರತ ಇದ್ದಾಗ ಥಾರ್ ಅಂತ ಕರಿತಿದ್ವಿ, ಅದು ಡಿವೈಡ್ ಆದ ಕೂಡಲೇ ಚೋಳಿಸ್ತಾನ್ ಅಂತ ಕರೆಯಕ್ ಸ್ಟಾರ್ಟ್ ಮಾಡ್ಯಾರ ಅವ್ರು. ಬಟ್ ವಿಚಾರ ಮಾಡ್ರಿ, ಥಾರ್ ಹೆಂಗೈತಿ ಹೆಸರು, ಚೋಳಿಸ್ತಾನ್ ಹೆಂಗೈತಿ ಹೆಸರು? ಏ ಅರ್ಥ ಅರ್ಥ ಆಗಿದಾರ? ಥಾರ್ ಹೆಂಗೈತಿ ನೋಡ್ರಿ, ಥಾರ್ ಫುಲ್ ಫುಲ್ ಗಟ್ಟಿ ಐತಿ ಇದು. ಅದು ಥಾರ್ ಅಂತ ಯಾವ್ದೋ ಒಂದು ಕಾರು ಬರ್ತದ ಗೊತ್ತಾ, ಕಾರ ಮಹೀಂದ್ರಾ ಥಾರ್ ಅಂತ ಹೇಳಿ. ಏ ನೋಡಿದ ಕೂಡಲೇ ಫುಲ್ ಅಟ್ರಾಕ್ಟ್ ಆಗ್ಬೇಕು, ಅರ್ಥ ಆಗಿದಲ್ಲ, ಹಂಗೈತದು. Is it clear? ಆಯ್ತಾಯ್ತು ನೋಡ್ರಪ್ಪ. ನಾಲ್ಕನೇ ನೋಡ್ರಿ, ಫುಲ್ ಕಾನ್ಸಂಟ್ರೇಷನ್. ಇದ್ರದ್ದು ಏನ್ ಹೆಸರು ಕೊಟ್ಟಾರಲ್ಲ, ಇದ್ರದ್ದೇನ್ರ ಮೀನಿಂಗ್ ಐತಾ? ಮೀನಿಂಗ್ ಐತಿ. ಚೋಳ, ಚೋರ, ಚೋರ್, ಚೋರ್ ಪಾಕಿಸ್ತಾನ ಇರ್ಬೋದಪ್ಪ, ಇರ್ಬೋದು, ಗೊತ್ತು. ಓಕೆ, ಕಮನ್. ಸಂಸ್ಕೃತ ಭಾಷೆಯಲ್ಲಿ, ಸಂಸ್ಕೃತ ಒಳಗ ಇದಕ್ಕೇನಂತ ಕರೀತಾರೆ ಗೊತ್ತಾ? ಮರುಸ್ಥಳಿ ಅಂತ ಕರೀತಾರೆ. ಏನಂತ ಕರೀತಾರ? ಮರುಸ್ಥಳಿ. ನಡೀತದ? ಮರುಸ್ಥಳಿ ಅಂತ ಕರೀತಿರ್ತಾರೆ. Is clear? ಈಗ ಮರುಸ್ಥಳಿಗೆ ಎಕ್ಸಾಕ್ಟ್ಲಿ ಮೀನಿಂಗ್ ಏನದ ಸರ್? ಮರುಸ್ಥಳಿ ಅಂದ್ರೆ ಅರ್ಥ ಏನು? ಸಂಸ್ಕೃತ ಒಳಗ ಮರುಸ್ಥಳಿ ಅಂದ್ರೆ ಏನ್ ಗೊತ್ತಾ? ಸತ್ತವರ ದಿಬ್ಬ ಅಂದಂಗ ಅರ್ಥ. ಸತ್ತವರ ದಿಬ್ಬ, ಅಥವಾ ಇದಕ್ಕ ಇಂಗ್ಲಿಷ್ ಒಳಗ ಮೌಂಡ್ ಆಫ್ ಡೆಡ್ ಅಂತ ಕರೀತಾರೆ. ಈ ಮೌಂಡ್ ಆಫ್ ಡೆಡ್ಗೆ ನಾವೇನ್ ಕರಿತೇವೆ ಅಂದ್ರೆ ಮರುಸ್ಥಳಿ ಅಂತ ಕರಿತಿರ್ತೀವಿ. ಮರುಸ್ಥಳಿ ನಡೀತದ? ಸೊ ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ತರ ಕರಿತಿರ್ತಾರ, ಅದನ್ನ ನೀವು ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು. ಸೊ ಮರುಸ್ಥಳಿ ಏನ್ ಸರ್ ಇಲ್ಲ ಬೀವರಿಗೆ ಇಲ್ಲಿ ಸತ್ತವರ ದಿಬ್ಬ ಅಂತ ಎದಕ್ ಕರೀಲಿತ್ತಾರ? ಆಲ್ರೆಡಿ ನಿಮ್ಗೆ ಗೊತ್ತಿರ್ತಲ್ಲ ಇದು. ಫುಲ್ ಕಾನ್ಸಂಟ್ರೇಷನ್ ನೋಡ್ರಿ. ಫಾರ್ ಎಕ್ಸಾಂಪಲ್ ಈ ತರ ಡೆಸರ್ಟ್ ಐತೆ ಅನ್ಕೊಡ್ರಿ, ಡೆಸರ್ಟ್ ಈ ತರ ಐತಿ. ಮಾರುತಗಳು ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಚಲನೆ ಮಾಡುವಾಗ ಅಲ್ಲಿರ್ತಕ್ಕಂಥ ಎಲ್ಲಾ ಮರಳು ಕಣಗಳನ್ನ ಹೊತ್ಕೊಂಡು ತಗೊಂಡು ಹೊಂಟಿರ್ತಾವ, ಸ್ಯಾಂಡ್ ಸ್ಟಾರ್ಮ್ಸ್ ಆಗ್ಬಿಟ್ಟಿರ್ತಾವ. ಅದ್ರ ಸಂಬಂಧ ಏನಾಗ್ಬಿಟ್ಟಿರ್ತದ, ಈ ತರ ಸರ್ ದಿಬ್ಬಗಳ ರಚನೆಗೊಂಡು ಬಿಟ್ಟಿರ್ತಾವ. ಈ ತರ ದಿಬ್ಬಗಳ ರಚನೆಗೊಂಡಿರ್ತಾವ ಸರ್. ನೋಡ್ರಿ, ದಿಬ್ಬಗಳ ರಚನೆಗೊಂಡಾದ್ಮೇಲೆ ಈ ತರ ಕಾಣ್ತಿರ್ತಲ್ಲ ಅದು. ಎಷ್ಟು ಸರ್ ಯೂಶಲಿ ನೀವು ಇಲ್ಲೆಲ್ಲರ ಏನ್ ಹೇಳಿಪ್ಪ, ಸ್ಮಶಾನ ಇದ್ರ ನೋಡ್ರಪ್ಪ, ಸ್ಮಶಾನಕ್ಕೆ ಹೋಗಿ ನೋಡ್ರಿ, ಅಲ್ಲೇನ್ ಹೂತಾಕಿರ್ತಾರಲ್ಲ, ಹೂತಾಕಿರ್ತಕ್ಕಂಥ ಡೆಡ್ ಬಾಡಿ ಕೆಳಗಡೆ ಇರ್ತದ, ಅದ್ರ ಮೇಲ್ಗಡೆ ಒಂದು ದಿಬ್ಬ ಇರ್ತದ. ಇರ್ತದ ಇಲ್ಲ? ಇರ್ತದಿಲ್ಲ? ಎಕ್ಸಾಕ್ಟ್ಲಿ ಹಂಗೆ ಕಾಣ್ಲಿತ್ತೇನೆ ಇದು. ಹಂಗ್ ಕಾಣ್ಲಿಕ್ಕತ್ತದ ಅನ್ಕೊಂಡು ಮರುಸ್ಥಳಿ ಅಂತ ಕರೀತಾರ ಅದು. ಅಂಡರ್ಸ್ಟ್ಯಾಂಡಿಂಗ್? ಬಟ್ ಸರ್ ಇಂಥ ದಿಬ್ಬಗಳನ್ನ ಯೂಶಲಿ ನಾವು ಮರಳು ದಿಣ್ಣೆಗಳು ಅಂತಲೂ ಕರಿತೇವೆ, ಅಥವಾ ನಿಮ್ಗೆ ಆಲ್ರೆಡಿ ಗೊತ್ತೈತೆ ಸ್ಯಾಂಡ್ಯೂನ್ಸ್. ಸ್ಯಾಂಡ್ಯೂನ್ಸ್ ಅಂತ ಹೇಳಿದ್ದೆ ನಾನು. Sand dunes, longitudinal dunes, transverse dunes ಅಂತ ಹೇಳಿದ್ ನೋಡ್ರಿ, ಬರ್ಖಾನ್ಸ್ ಅಂತ ಕರೆದಿದ್ವಿ. ಎಸ್ ನೋ? ಸೊ ಲೋಕಲಿ ರಾಜಸ್ಥಾನದಾಗ ಇಂಥ ದಿಬ್ಬಗಳನ್ನ ಬರ್ಖಾನ್ಸ್ ಅಂತ ಕರೀತಾರ. ಎಂತ ಕರೀತಾರ? ಬರ್ಖಾನ್.
ಬರ್ಖಾನ್ಸ್ ಅಂತ ಕರೀತಾರ. ಬರ್ಖಾನ್ಸ್ ಅಂದ್ರೆ ಅರ್ಥ ಏನು? ಮರಳಿನ ದಿಬ್ಬಗಳು ಸರಿ, ಅವು ಮರಳಿನ ದಿಬ್ಬಗಳು ಅಥವಾ ಇಂಗ್ಲಿಷ್ ಒಳಗ sand dunes. Aeolian land forms ಅರ್ಥ ಮಾಡ್ಕೊಂಡಿಕ್ ಟ್ರೈ ಮಾಡಿದ್ವಿ ನಾವು. ಏ ನಗ್ನೀಕರಣದ ಕರ್ತೃವಾಗಿ ಗಾಳಿಯ ಕಾರ್ಯವನ್ನ ಅರ್ಥ ಮಾಡ್ಕೊಳ್ಳಿಕ್ ಟ್ರೈ ಮಾಡಿದ್ವಿ. ಅವಾಗ ಡಿಪಾಸಿಷನಲ್ ಲ್ಯಾಂಡ್ ಫಾರ್ಮ್ಸ್ ನೋಡಿದ್ವಿ ನೋಡ್ರಿ, ಸಂಚಯನದ ಕಾರ್ಯದಿಂದ ರಚನೆಗೊಂಡಿರ್ತಕ್ಕಂತಹ ಕೆಲವೊಂದು ಭೂ ಸ್ವರೂಪಗಳನ್ನ ನೋಡಿದ್ವಿ. ಸ್ಯಾಂಡ್ ಡ್ಯೂನ್ಸ್ ನೋಡಿದ್ವಿ ಅದ್ರಾಗ, ನೋಡಿದ್ವಲ್ಲ ಸ್ಯಾಂಡ್ ಡ್ಯೂನ್ಸ್. ಹಿಂಗ್ ಕ್ರೆಸೆಂಟಿಕ್ ವೃದ್ಧಿ ಚಂದ್ರಾಕೃತಿಯ ಸ್ಯಾಂಡ್ ಡ್ಯೂನ್ಸ್, ಆಮೇಲೆ ಲಾಂಗಿಟ್ಯೂಡ್ನಲ್, ಆಮೇಲೆ ಟ್ರಾನ್ಸ್ಫರ್ಸ್ ಕೇಳಿರ್ಲ, ಈ ತರ ನೋಡಿದ್ವಿ. ಅದ್ರೊಳಗ ಇಂಥ ಏನ್ ಸ್ಯಾಂಡ್ ಡ್ಯೂನ್ಸ್ ಕಂಡು ಬರ್ತಿರ್ತಾವ ರಾಜಸ್ಥಾನದಾಗ, ಅಂತ ಸ್ಯಾಂಡ್ ಡ್ಯೂನ್ಸ್ ಗಳಿಗೆ ಲೋಕಲಿ ಅಲ್ಲಿ ಜನ ಬರ್ಖಾನ್ ಬರ್ಖಾನ್ ಅಂತ ಕರೀತಿರ್ತಾರೆ, ಬರ್ಖಾನ್ಸ್ ಬರ್ಖಾನ್ಸ್ ಅಂತ ಕರೀತಿರ್ತಾರೆ. ಇಲ್ಲಿ ಮಟ್ಟ ಕ್ಲಿಯರ್ ಸರ್? ಒಂದು ಭಾಗದಿಂದ ಈ ತರ ಮರಳು ಸೌತೆ ಕೀಟಾಗಿ ಇನ್ನೊಂದ್ ಕಡೆ ಅದು ಸಂಚಯನಗೊಂಡು ಬಂದ್ರೆ definitely sir there is a possibility. ಇಲ್ಲಿ ನೋಡ್ರಿ, ಇಲ್ಲಿ ಈ ತರ ಬರುವಂತ ಚಾನ್ಸಸ್ ಅದಲ್ಲ, ಹೊರಗಡೆ ನೀರು ಹೊರಗಡೆ ನೀರ್ ಕಾಣ್ತಿರ್ತಕ್ಕಂಥ ಚಾನ್ಸಸ್ ಇರ್ತದ. ಇದಕ್ಕೇನಂತ ಕರೀತಾರ? ಒಯಾಸಿಸ್ ಅಂತ ಕರೀತಾರ, ಒಯಾಸಿಸ್ ಅಂತ ಕರೀತಾರ, ಅಥವಾ ಇದಕ್ಕ ಪ್ಲಾಯ ಅಂತಾನೂ ಕರೀತಾರ. ಏನಂತ ಕರೀತಾರ? ಪ್ಲಾಯ. ಪ್ಲಾಯ ಅಂದ್ರೆ ಶಾಲೋ ಇರ್ತದ, ಒಯಾಸಿಸ್ ಅಂದ್ರೆ ಡೀಪ್ ಇರ್ತದ. ಇದು ಆಲ್ರೆಡಿ ಗೊತ್ತೈತೆ ನಮ್ಗೆ, ಓಕೆನಾ? ಸೊ ಇಲ್ಲಿ ನಮ್ಮ ಥಾರ್ ಮರುಭೂಮಿಯಲ್ಲಿ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ಲಾಯ ಅಥವಾ ಒಯಾಸಿಸ್ ಕಂಡು ಬರ್ತದ. ಇದಕ್ಕೆ ನಾವ್ ಏನಂತ ಕರಿತೀವಿ ನೋಡ್ರಿ, ಇಲ್ಲಿ ಐತದ ಥಾರ್ ಮರುಭೂಮಿಯಲ್ಲಿ ಸಾಂಬಾರ್. ಏನಿದ? Sambhar. Are you understanding? Is it clear? ಈ ಪ್ಲಾಯಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟೇನ ಇಲ್ಲಿ, ಸಾಂಬಾರ್ ಲೇಕ್. ಸಾಂಬಾರ್ ಲೇಕ್. ಈ ಸಾಂಬಾರ್ ಲೇಕ್ ಅನ್ನೋದು ನಮ್ಮ ಭಾರತದಲ್ಲಿಯೇ ಅತ್ಯಂತ ಜಾಸ್ತಿ ಲವಣತೆಯನ್ನು ಹೊಂದಿರತಕ್ಕಂತ ಸರೋವರ. ಸೊ ಇನ್ನ ಅರೌಂಡ್ ಎರಡ್ ನೂರ ಹತ್ತು ಪಿ ಪಿ ಟಿ ಅಷ್ಟು ಲವಣತೆ ಹೊಂದಿರತಕ್ಕಂತ ಸರೋವರ ಇದು. Could you understand? ಅರ್ಥ ಆಗ್ತಾ ಇಲ್ಲ? ಎಲ್ಲದಕ್ಕಿಂತ ಜಾಸ್ತಿ ಲವಣತೆಯನ್ನು ಹೊಂದಿರತಕ್ಕಂತ ಸರೋವರ ಭಾರತದಲ್ಲಿ ಯಾವ್ದು? ಸಾಂಬಾರ್ ಸರೋವರ. ಇಲ್ಲಿ ಮಟ್ಟ ಕ್ಲಿಯರ್ ಅದ? ಈಸಿ ಸರ್. ಸಾಂಬಾರ್ ಸರೋವರ ಆಯ್ತು ಸರ್. ಅದಾದ ನಂತರ ನೀವು ಇದೇ ಪ್ರದೇಶದ ಮೇಲೆ ನೋಡ್ರಿ, ಅರಾವಳಿಯ ಈ ಭಾಗದಲ್ಲಿ, ಅರಾವಳಿಯ ಈ ಭಾಗದಲ್ಲಿ ಫುಲ್ ಕಾನ್ಸಂಟ್ರೇಷನ್, ಅರಾವಳಿಯ ಈ ಭಾಗದಲ್ಲಿ ಒಂದು ಪ್ಲೇಸ್ ಐತಿ. ಅರಾವಳಿ ಪರ್ವತದ ಪಶ್ಚಿಮ ಇಳಿಜಾರು ಪ್ರದೇಶದಲ್ಲಿ ರಾಜಸ್ಥಾನದಾಗ ಇರ್ತಕ್ಕಂಥ ಪ್ಲೇಸಿಗೆ ಅಜ್ಮೇರ್ ಅಂತ ಕರೀತೀವಿ. ಏನಂತ ಕರೀತೀವಿ? ಅಜ್ಮೇರ್. ಅಜ್ಮೇರ್. Are you understanding? Ajjubhai ಅಲ್ಲ, ಅಜ್ಮೇರ್. ಓಕೆನಾ? ಅಜ್ಮೇರ್ ಇಂದ ಒಂದ್ ನದಿ ಸ್ಟಾರ್ಟ್ ಆಗ್ಲಿತ್ತದ. ಈ ನದಿ ಕಂಟಿನ್ಯೂಸ್ಲಿ ಈ ತರ ಹರ್ಲಿತ್ತದ ನೋಡ್ರಿ. ಆಲ್ರೆಡಿ ಗೊತ್ತೈತಿ ಯಾವ ನದಿ ಅಂತ ಹೇಳಿ. ಯಾವ ನದಿ? Very good sir. ಈ ಒಂದು ಭಾಗದಲ್ಲಿ ಅತ್ಯಂತ ಪ್ರಮುಖವಾಗಿ ಅತ್ಯಂತ ಪ್ರಮುಖ ನದಿ ಯಾವ್ದು? ಲೂನಿ. Are you understanding? ಎಲ್ಲಿಂದ ಸ್ಟಾರ್ಟ್ ಆಗೋದು? ಅಜ್ಮೇರ್. ಅಜ್ಮೇರಿಂದ ಸ್ಟಾರ್ಟ್ ಆಗುತ್ತ ಎಲ್ಲಿಗೆ ಎಂಡ್ ಆಗ್ತದ? Rann of Kutch. Rann of Kutch ಒಳಗ ಎಂಡ್ ಆಗ್ಲಿತ್ತದ. ಇಲ್ಲಿ ಮಟ್ಟ ಕ್ಲಿಯರ್ ಅದ? ಅರ್ಥ ಆಗ್ತಾ ಇಲ್ಲ? Easy sir. Rann of Kutch ಆಯ್ತಾ? ಮುಂದ್ ನೋಡ್ರಿ, ಅದೇ ರೀತಿ ಫುಲ್ ಕಾನ್ಸಂಟ್ರೇಷನ್. ಇದೇ ರೀತಿ if you further concentrate, ಇಲ್ಲಿ ನೋಡ್ರಿ, ನಾ ಏನ್ ಮಾಡ್ಲಿತ್ತೆ ಅಂದ್ರೆ ಇಲ್ಲೇ ಒಂದ್ ರಿವರ್ ಬಂದ್ ಸೇರ್ತದ ಸರ್ ಸಟ್ಲೇಜ್ಗೆ. ಈ ಪ್ಲೇಸಿಗೆ ನಾವು ಹರಿಕೆ ಅಂತ ಕರಿತೇವೆ. ಹರಿಕೆ.
ಹರಿಕೆ ಹರಿಕೆ ಸರ್ ಇಲ್ಲೇ ನೀರಾವರಿಯ ಪೂರೈಕೆಯನ್ನ ನಾವು ಸ್ಯಾಟಿಸ್ಫೈ ಮಾಡ್ಲಿಕ್ಕೆ, ನೀರಾವರಿ ಜಾಸ್ತಿ ತಗೊಂಬರ್ಲಿಕ್ಕೆ ನಾವು ಕೆನಾಲ್ ಅನ್ನ ಕಟ್ಬಿಟ್ಟಿವಿ ಇಲ್ಲಿ. ಓಕೆ ನೋಡಿಲ್ಲ, ಇಲ್ಲಿಂದ ಹಿಡ್ಕೊಂಡು ಗುಜರಾತ್ವರೆಗೆ ಒಂದು ಕೆನಾಲ್ ಅನ್ನು ಕಟ್ಟಿವಿ. ಈ ಕೆನಾಲಿಗೆ ನಾವು ಏನಂತ ಕರಿತೀವಿ ಅಂದ್ರೆ ಇಂದಿರಾ ಗಾಂಧಿ ಕೆನಾಲ್ ಅಂತ ಕರಿತೀವಿ. ಏನಂತ ಕರಿತೀವಿ? ಇಂದಿರಾ ಗಾಂಧಿ ಕೆನಾಲ್. ಇಂದ್ರವಾ ಇಂದಿರಾ ಇಂದಿರಾ ಕೆನಾಲ್ ನಡೀತದಲ್ಲ, Indira canal. So Indira canal ನಾವು ಕಟ್ಟೇವಿ ಅನ್ನೋದು ಗೊತ್ತಿರ್ಬೇಕು ನಿಮ್ಗೆ, ಓಕೆನಾ? ಸೊ ಪ್ರಮುಖ ನದಿ ಆಯ್ತು. ಎಲ್ಲಿಂದ ಇಲ್ಲಿಗೆ? ಹರಿಕೆಯಿಂದ, ಹರಿಕೆಯಿಂದ ಎಲ್ಲಿವರೆಗೆ? ಗುಂಜನ್ಗಢ, ಗುಂಜನ್ಗಢವರೆಗೆ ಏನೈತಿ? ಇಂದಿರಾ ಗಾಂಧಿ ಕೆನಾಲ್ ಐತಲ್ಲ, ಇಂದಿರಾ ಗಾಂಧಿ ಕೆನಾಲ್ ಅಥವಾ ಇಂದಿರಾ ಕೆನಾಲ್. ಸರಿ, ಈ ಇಂದಿರಾ ಕೆನಾಲ್ ಇಂದನೇ ಪಂಜಾಬ್ ಮತ್ತು ಹರಿಯಾಣದಾಗ ಗ್ರೀನ್ ರೆವಲ್ಯೂಷನ್ ಆಗಿತ್ತು. Green revolution. So green revolution ಇದರಿಂದನೇ ಆಗಿದ್ ನೋಡ್ರಪ್ಪ, ಇಂದಿರಾ ಗಾಂಧಿ ಕೆನಾಲ್ ಇಂದ. ಅರ್ಥ ಆಯ್ತಲ್ಲ? ಸೊ ಮರುಭೂಮಿ ಮರುಭೂಮಿ ಅನ್ಲಿತ್ತೀವಿ ನಾವು. ಜಸ್ಟ್ ನಾವು ನೀರಿನ ಪೂರೈಕೆಯನ್ನ ನೋಡ್ಕೊಂಡ್ಬಿಟ್ರೆ ಆರಾಮ್ಸೆ ಅಲ್ಲೇ ನಾವು ಅಗ್ರಿಕಲ್ಚರ್ ನ ಇಂಟೆನ್ಸಿವ್ ಆಗಿ ಮಾಡ್ಬೋದು. ಅದ್ರ ಸಂಬಂಧ ಒಂದು ಎಕ್ಸಾಂಪಲ್ ಇದು ಗ್ರೀನ್ ರೆವಲ್ಯೂಷನ್ ಅನ್ನೋದು. ಅರ್ಥ ಆಗ್ಲಿದಲ್ಲ? ಸೊ ಗ್ರೀನ್ ರೆವಲ್ಯೂಷನ್ ಇಲ್ಲೇ ಆಗೈತಿ. ಇಂದಿರಾ ಗಾಂಧಿ ಕೆನಾಲ್ ಅದಕ್ಕೆ ಬಹಳ ಸಪೋರ್ಟ್ ಮಾಡೋದನ್ನ ಅರ್ಥ ಈ ಪ್ಲೇಸ್ ಒಳಗೆ. ಇಲ್ಲಿ ಮಟ್ಟ ಕ್ಲಿಯರ್ ಅದ, ಅರ್ಥ ಆಯ್ತು ಅನ್ಕೊಂಡಿ ನಾನು. ಈಸಿ ನಡೀತದಲ್ಲ? ಎಷ್ಟು ಎಷ್ಟು ನೆನ್ಪಿಡ್ತೀರಿ? ಜಾಗ್ರಫಿ ಆಫ್ ಥಾರ್ ನೆನ್ಪಿಡ್ಬೇಕು. ಓಕೆ ಸರ್, ಫುಲ್ ಕಾನ್ಸಂಟ್ರೇಷನ್. ಒಂದ್ ಸಣ್ಣ ಟಾಪಿಕ್ ಲದ್ದಾಖ್. ಲದ್ದಾಖ್ ಲದ್ದಾಖ್ ನೋಡ್ರಿ ಸರ್, ಈ ತರ ಪರ್ವತ ಎಲ್ಲಿ ಕಂಡುಬರ್ಲಿದ್ದು? ಹಿಮಾಲಯದಾಗ ಕಂಡುಬರ್ಲಿದ್ದು, ಓಕೆನಾ? ಸೊ ಹಿಮಾಲಯದಾಗ ಕಂಡುಬರ್ತಕ್ಕಂಥ ಈ ಪರ್ವತಗಳಲ್ಲಿ ನೀವು ನೋಡಿದ್ರೆ ಎಕ್ಸಾಕ್ಟ್ಲಿ ಉನ್ನತ ಭಾಗದಲ್ಲಿ ಈ ತರ ಗ್ಲೇಷಿಯರ್ ಬಂದ್ ಡಿಪಾಸಿಟ್ ಆಗ್ಬಿಟ್ಟದ. ಗ್ಲೇಷಿಯರ್ ಗ್ಲೇಷಿಯರ್ ಡಿಪಾಸಿಟ್ ಆಗದ ನೋಡ್ತೀವಿ ನಾವು. ಗ್ಲೇಷಿಯರ್ ಡಿಪಾಸಿಟ್ ಇಲ್ಲೇನೂ ಕೂಡ ಆಗದ, ಆಮೇಲೆ ಗ್ಲೇಷಿಯರ್ ಡಿಪಾಸಿಟ್ ಇಲ್ಲೇನೂ ಕೂಡ ಆಗದ, ಓಕೆನಾ ಸರ್? ಇಲ್ಲೇ ಗ್ಲೇಷಿಯರ್ ಡಿಪಾಸಿಟ್ ಏನಾಗಿರ್ತಾವ, ಅವು ಇಳಿಜಾರು ಪ್ರದೇಶದಿಂದ ಈ ತರ ಬಂದ್ಬಿಟ್ಟಿದ್ರೆ, ಕೆಳಗಡೆ ಬಂದ್ಬಿಟ್ಟಿದ್ರೆ, ಸರ್ದ್ ಬಂದ್ಬಿಟ್ಟಿದ್ರೆ ಡೆಫಿನೆಟ್ಲಿ ಇಲ್ಲಿ ಬಂದ್ ಕುಂತ್ಬಿಟ್ಟಿರ್ತಾವ ನಂಗೆ ಅನ್ಸಮಟ್ಟಿಗೆ. ಎಸ್ ನೋ, ಹಿಂಗ್ ಬಂದ್ ಕುಂತ್ಬಿಟ್ಟಿರ್ತಾವ ಸರ್. ಅರಿ ಅಂಡರ್ಸ್ಟ್ಯಾಂಡಿಂಗ್? ಇಲ್ಲಿ, ಆಮೇಲೆ ಇಲ್ಲಿ ಸರ್, ಆಮೇಲೆ ಈ ಪ್ರದೇಶದಲ್ಲಿ ಈ ತರ ಕುಂತ್ಬಿಟ್ಟಿರ್ತಾವ. ಅಂಡರ್ಸ್ಟ್ಯಾಂಡಿಂಗ್? ಏನ್ ಸರ್ ಇದು? ಗ್ಲೇಷಿಯರ್ ಸರ್ ಇದು. Is it simple? ಈ ತರ ಗ್ಲೇಷಿಯರ್ ಏನಾದ್ರೂ ಆ ಒಂದು ಪೂರ್ತಿ ಮೌಂಟೇನ್ ಅನ್ನ ಕವರ್ ಮಾಡ್ಬಿಟ್ಟಿತ್ತು ಅಂದ್ರೆ ವಿಚಾರ ಮಾಡ್ರಿ. ನಾ ಏನ್ ಮಾಡ್ಲಿತ್ತೆ ಅಂದ್ರೆ ಇಲ್ಲೊಂದು ಕಲ್ಲಿನ ಬಂಡೆ ಐತೆ ಅನ್ಕೊಡ್ರಿ, ಕಲ್ಲಿನ ಬಂಡೆ. ಈ ಕಲ್ಲಿನ ಬಂಡೆ ಮೇಲೆ ಈ ತರ ಒಂದು ಗ್ಲೇಷಿಯರ್ನ ಹಾಕ್ಬಿಟ್ಟೆ ನಾನು. ಗ್ಲೇಷಿಯರ್ ಐತ್ ನೋಡ್ರಪ್ಪ ಇಲ್ಲಿ, ಅರ್ಥ ಇಲ್ಲ? ಗ್ಲೇಷಿಯರ್ ಹಾಕ್ಬಿಟ್ರೆ ನಾವು ಮಾತಾಡ್ರಿ, ಆ ಕಲ್ಲಿನ ಬಂಡೆ ಪೂರ್ತಿ ಕವರ್ ಆಗ್ಬಿಟ್ಟಿರ್ತದ, ಕವರ್ ಆಗ್ಬಿಟ್ಟಿರ್ತದ. ಆ ಗ್ಲೇಷಿಯರ್ ಆ ಕಲ್ಲಿನ ಬಂಡೆಯನ್ನ ಪ್ರೊಟೆಕ್ಟ್ ಮಾಡ್ತಿರ್ತದ. ಪ್ರೊಟೆಕ್ಟ್ ಮಾಡುವಾಗ ಎದರಿಂದ ಪ್ರೊಟೆಕ್ಟ್ ಮಾಡ್ತಿರ್ತದ ಹೇಳ್ರಿ? ಸನ್ಲೈಟ್ ಇಂದ, ಸೂರ್ಯನ ಕಿರಣಗಳಿಂದ. ಸೂರ್ಯನ ಕಿರಣಗಳು ಆ ಒಂದು ಕಲ್ಲಿನ ಬಂಡೆ ಮೇಲೆ ಬಿದ್ದಿದ್ರೆ ಡೆಫಿನೆಟ್ಲಿ ಭೌತಿಕ ಶಿಥಿಲೀಕರಣ ಆಗುವಂತ ಚಾನ್ಸಸ್ ಇರ್ತಿತ್ತು, ಭೌತಿಕ ಶಿಥಿಲೀಕರಣ ಆಗುವಂತ ಚಾನ್ಸಸ್ ಇರ್ತಿತ್ತು. ಬಟ್ ಇವಾಗ ಯಾವುದೇ ಚಾನ್ಸಸ್ ಇಲ್ಲ ಸರ್. ಇಲ್ಲಿ ಎಷ್ಟು ತಗೊಂಡ ಐಸ್ ಒಳಗ ಬಹಳ ಅಂದ್ರೆ ಬಹಳ ಕಡಿಮೆ ಪ್ರಮಾಣದಲ್ಲಿ ಜೀವಿಗಳು ಬರ್ತಿರ್ತಾವ. ಆ ಜೀವಿಗಳು ಜೈವಿಕ ಶಿಥಿಲೀಕರಣವನ್ನು ಮಾಡ್ಲಿಕ್ಕೆ ಸಾಮರ್ಥ್ಯವನ್ನು ಹೊಂದಿರಂಗಿಲ್ಲ ಅವು. ವಿಚಾರ ಮಾಡ್ರಿ, ಇಲ್ಲಿ ಶಿಥಿಲೀಕರಣನೇ ಆಗ್ಲಿತ್ತಿಲ್ಲ. ಶಿಥಿಲೀಕರಣ ಆಗ್ಲಿಲ್ಲ ಅಂದ್ರೆ ಸರ್ ಮಣ್ಣಿನ ರಚನೆ ಆಗುವಂತ ಯಾವ್ದಾರ ಚಾನ್ಸಸ್ ಐತಾ? ಮಣ್ಣಿನ ರಚನೆ ಆಗುವಂತ ಚಾನ್ಸಸ್ ಇಲ್ಲ. ಅದರ ಸಂಬಂಧ ನಾ ಲದ್ದಾಖ್ ಮರುಭೂಮಿ ಏನಲ್ಲಿ ಮಣ್ಣಿನ ರಚನೆಯಾಗಿಲ್ಲ ಅಂತ ಬರೀತೇನೆ. ಓಕೆನಾ? ರಚನೆ ಆಗಿಲ್ಲ. ಯಾಕ? ಎದಕ್ಕ? ಯಾಕಂದ್ರೆ ಹಿಮ ನದಿಯಿಂದ ಕೂಡಿರ್ತಕ್ಕಂಥ ಪ್ರದೇಶ ಇದು, ಹಿಮ ನದಿಗಳಿಂದ ಸಂಚಯನಗೊಂಡಿರ್ತಕ್ಕಂಥ. ಆದ್ದರಿಂದ ಇಲ್ಲಿ ಮಣ್ಣಿನ ರಚನೆ ಆಗಿಲ್ಲ. ಅದ್ರ ಸಂಬಂಧ ಏನಾಗ್ಬೋದು? ಸಸ್ಯಗಳನ್ನ ಸಸ್ಯಗಳ ಬೆಳವಣಿಗೆಗೆ ಸೂಕ್ತವಾದ ಪರಿಸರ ಬಂದ್ಬಿಟ್ಟಿರಂಗಿಲ್ಲ, ಬರಂಗಿಲ್ಲ. ಅದ್ರ ಅರ್ಥನೇ ಅದು. ಅಲ್ಲಿ ಥಾರ್ ಮರುಭೂಮಿಯಲ್ಲಿ ನೋಡಿದ್ರೆ ಮಳೆ ಬರಂಗಿಲ್ಲ, ಅದ್ರ ಸಂಬಂಧ ಡೆಸರ್ಟ್ ಅಂದ್ವಿ. ಬಟ್ ಇಲ್ಲಿ ಲದ್ದಾಖ್ ಮರುಭೂಮಿಯಲ್ಲಿ ಸ್ವಲ್ಪ ಮಳೆ ಬರ್ತದೆ ಸರ್, ಅದು ವೆಸ್ಟರ್ನ್ ಡಿಸ್ಟರ್ಬೆನ್ಸ್ ಇಂದ. ಆದ್ರೆ ಇಲ್ಲಿ ಮಣ್ಣಿನ ರಚನೆನೇ ಆಗಿಲ್ಲ, ಅದ್ರ ಸಂಬಂಧ ಮರುಭೂಮಿ ಇದು. ಇಲ್ಲಿ ಮುಟ್ಟಾಕ್ಲಿ ಅದು. ಆದ್ದರಿಂದ ಇದಕ್ಕೆ ನಾವು ಶೀತ ಮರುಭೂಮಿ ಅಂತ ಕರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಶೀತ ಇಲ್ಲಿ ಮಟ್ಟ ಕ್ಲಿಯರ್. ಈ ತರ ಶೀತ ಮರುಭೂಮಿ ಇರ್ತಕ್ಕಂಥ ಪ್ರದೇಶಗಳಿಗೆ ನಾವು ಟಂಟ್ರಾ ಪರಿಸರ ವ್ಯವಸ್ಥೆ ಅಂತಾನೂ ಕರಿತೀವಿ. ಟಂಟ್ರಾ ಪರಿಸರ ವ್ಯವಸ್ಥೆ. ಅದ್ರ ಸಂಬಂಧ ಟಂಟ್ರಾ ಪರಿಸರ ವ್ಯವಸ್ಥೆ ಅಂತಾನೂ ಬರ್ತೇವೆ ನೋಡ್ರಪ್ಪ. ಟಂಟ್ರಾ ಪರಿಸರ ವ್ಯವಸ್ಥೆ ವ್ಯವಸ್ಥೆ ಕಂಡು ಬರುವುದು, ವ್ಯವಸ್ಥೆ ಕಂಡು ಬರುವುದು. ಇಲ್ಲಿ ಮಟ್ಟ ಕ್ಲಿಯರ್? ಟಂಡ್ರಾ ಪರಿಸರ ವ್ಯವಸ್ಥೆ ಕಂಡು ಬರುವುದು. ಈಗ ನಾ ಇದ್ರದೇ ಒಂದ್ ಮ್ಯಾಪ್ ಹಾಕಿದ್ನಿ ಅಂದ್ರೆ ಹೆಂಗ್ ಕಾಣ್ತದ ನೋಡ್ರಿ, ಇದನ್ ಬಿಟ್ಬಿಡ್ರಿ. ಮ್ಯಾಪ್ ಹಾಕಿದ್ರೆ ಹೆಂಗ್ ಕಾಣ್ತದ ನೋಡ್ರಿ, ಫುಲ್ ಕಾನ್ಸಂಟ್ರೇಷನ್. ಈ ತರ ಇದನ್ ಕೊಟ್ರಿ, ಈ ತರ ಇದನ್ ಕೊಟ್ರಿ, ಓಕೆನಾ? Be very careful. ಇಲ್ಲೊಂದ್ ಪರ್ವತ ಐತಲ್ಲ, ಯಾವ್ದು? ಇನ್ನೊಂದ್ ಪರ್ವತ ಐತೆ, ಯಾವ್ದು? ಕುನ್ಲುನ್ ಶಾನ್. ಇನ್ನೊಂದ್ ಪರ್ವತ ಐತೆ ಸಣ್ಣದು, ಇನ್ನೊಂದ್ ಪರ್ವತ ಐತೆ, ಯಾವ ಪರ್ವತ? Very good. ಈ ಕಡೆ ಏನೈತಿ? ಈ ಕಡೆ ಟಿಬೆಟ್ ಪ್ರಸ್ಥಭೂಮಿ ಸರ್, ಇದು ಟಿಬೆಟ್ ಪ್ರಸ್ಥಭೂಮಿ. Are you understanding? ಇದು ಕಾರಕೋರಂ ಸರ್, ಇದು ಇದು ಕುನ್ಲೂನ್ ಶಾನ್, ಕುನ್ಲೂನ್ ಶಾನ್. ಆಮೇಲೆ ಇದೇನಿದು ಲದ್ದಾಖ, ಇದೇನಿದು Zanskar. Understanding is it clear? ಅಂದ್ರೆ ನಾ ಇವಾಗ ವೈಟ್ ಕಲರ್ಲೆ ಶೇಡ್ ಮಾಡಿ ತೋರಿಸ್ಬಿಡ್ತೀನಿ ಯಾವ ಪ್ರದೇಶವನ್ನ ಮೆನ್ಷನ್ ಮಾಡ್ಲಿತ್ತೆ ಅಂತ ಹೇಳಿ. ಈ ಪ್ರದೇಶವನ್ನ ನಾವು ಲದ್ದಾಖ್ ಮರುಭೂಮಿ ಅಂತ ಕರೀತೀವಿ ಈ ಪ್ರದೇಶವನ್ನ. ಇಲ್ಲಿ ಮಟ್ಟ ಕ್ಲಿಯರ್ ಅದ? ಅದು ಎದರಿಂದ ಅವ್ರು ತಗೊಂಡದಂತೆ ಗೊತ್ತಾಗ್ಬಿಡ್ತದೆ ಇದ್ರಲ್ಲಿ. Isn't it simple? ಎದರಿಂದ ಅವ್ರು ತಗೊಂಡಿರ್ತಾವ ಅದು. ಈ ಪ್ರದೇಶವನ್ನ ನಾವು ಮೇಲ್ಗಡೆ ಕುನ್ಲುನ್ ಶಾನ್, ಪೂರ್ವದಲ್ಲಿ ಟಿಬೆಟ್ ಪ್ರಸ್ಥಭೂಮಿ, ಪಶ್ಚಿಮದಲ್ಲಿ ಕಾರಕೋರಂ ಮತ್ತು ಲದ್ದಾಖ್, ದಕ್ಷಿಣದಲ್ಲಿ ಜಾಸ್ಕರ್ ಪರ್ವತಗಳು. ಅರ್ಥ ಆತಲ್ಲ? ಸೊ ಈ ಪ್ರದೇಶವನ್ನ ನಾವು ಇನ್ನೊಂದು ಹೆಸರಲ್ಲಿ ಕರೆದಿದ್ವಿ. ಯಾವ ಪ್ರದೇಶ ಹೇಳ್ರಿ? ಅಕ್ಸಾಯ್ ಚಿನ್. ಯಾವ್ದು? ಅಕ್ಸಾಯ್ ಚಿನ್. ಅಕ್ಸಾಯ್ ಚಿನ್ ಪ್ರದೇಶ ಅಂತಾನು ಕರೆದಿದ್ವಿ, ಅಥವಾ ಚೈನಾ ಆಕ್ಯುಪೈಡ್ ಏನು Kashmir. China occupied Kashmir. C O K. Are you understanding? ಇಲ್ಲಿ ಮಟ್ಟ ಕ್ಲಿಯರ್. ಸೊ ಇಲ್ಲಿ ಗ್ಲೇಷಿಯಲ್ ಡಿಪಾಸಿಟ್ ಆಗಿರ್ತಕ್ಕಂಥ ಕಾರಣದಿಂದ ಟಂಡ್ರಾ ಪರಿಸರ ವ್ಯವಸ್ಥೆಯ ರಚನೆ ಆಗ್ಬಿಟ್ಟದ. ಅದರ ಸಂಬಂಧ ಸಸ್ಯ ಮರಗಳ ಬೆಳೆಯಂತ ಯಾವುದೇ ಚಾನ್ಸಸ್ ಇರಂಗಿಲ್ಲ ಇಲ್ಲಿ. ಓಕೆನಾ? ಅದರ ಸಂಬಂಧ ಇದಕ್ಕೆ ನಾವು ಏನಂತ ಕರೀತೀವಿ? ಮರುಭೂಮಿ ಅಂತ ಕರೀತೀವಿ. Is it clear? ಎಲ್ಲಿ ಕಂಡು ಬರ್ತದ ಅದನ್ನ ನಾವು ಆಲ್ರೆಡಿ ನೋಡ್ಕೊಂಡ್ಬಿಟ್ಟಿವಿ. ನಾರ್ತ್ ಅಲ್ಲಿ ಏನೈತಿ? ನಾರ್ತ್ ಕುನ್ಲೂನ್ ಶಾನ್. ಸೌತ್ ಅಲ್ಲಿ ಏನೈತಿ? ಜಾಸ್ಕರ್. ಯಾವ್ದು? ಜಾಸ್ಕರ್. ಆಮೇಲೆ ಈಸ್ಟ್ ಅಲ್ಲಿ ಏನೈತಿ? ಟಿಬೆಟ್, ಟಿಬೆಟನ್ ಪ್ಲಾಟ್ಯೂ. ಆಮೇಲೆ ವೆಸ್ಟ್ ಅಲ್ಲಿ ಏನೈತಿ? ಕಾರಕೋರಂ, ಲಡಾಖ್. ಅಂಡರ್ಸ್ಟ್ಯಾಂಡಿಂಗ್? ಇದರಿಂದ ಅವ್ರು ತಗೊಂಡಿರ್ತಕ್ಕಂಥ ಈ ಒಂದು ಭೌಗೋಳಿಕ ಪ್ರದೇಶವನ್ನ ನಾವು ಲಡಾಖ್ ಮರುಭೂಮಿ ಅಂತ ಕರೀತೀವಿ. ಓಕೆನಾ? ನಡೀತದ? ಇಷ್ಟು ಪಾಯಿಂಟ್ಸ್ಗಳು ನಿಮಗ ಮರುಭೂಮಿಗಳ ಬಗ್ಗೆ ಗೊತ್ತಿರ್ಬೇಕು. ಇದೊಂದು, ಆಮೇಲೆ ಇದೊಂದು ನಡೀತದ. ಎಷ್ಟು? Is it clear?